ಅರ್ಜುನ ಇಲ್ಲದೇ ಇರತಕ್ಕಂಥ ಒಂದು ಮೊದಲ ದಸರಾ. ಈ ಒಂದು ದಸರಾದಲ್ಲಿ ನಮ್ಮ ಅಭಿಮನ್ಯು ಅರ್ಜುನನ ಸ್ಥಾನವನ್ನ ತುಂಬಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾನೆ. ಅಭಿಮನ್ಯು ಸಿಂಗಾರಗೊಂಡು ಮೈಸೂರಿಗೆ ಎಂಟ್ರಿ ಕೊಡ್ಲಿಕ್ಕೆ ಕಾತರದಿಂದ ಇದ್ದಾನೆ. 5ನೇ ಬಾರಿ ದಸರಾದಲ್ಲಿ ಅಂಬಾರಿಯನ್ನ ಹೊರ್ತಕ್ಕಂಥದ್ದು. ವಸಂತ ಇದಕ್ಕೆ ಮಾವುತರಾಗಿರ್ತಾರೆ. ಅರ್ಜುನನ ಒಂದು ನಿಧನದ ನಂತರ ಅಭಿಮನ್ಯುಗೆ ಜವಾಬ್ದಾರಿ ಕೂಡ ಜಾಸ್ತಿ ಆಗಿದೆ. ವಿಶ್ವವಿಖ್ಯಾತ ಮೈಸೂರು ದಸರಾಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಮೈಸೂರು ದಸರಾ ಆರಂಭ ಆಗೋದೇ ಕಾಡಂಚಿನಲ್ಲಿ. ಈ ಒಂದು ಕಾಡಂಚಿನಲ್ಲಿ ಬರ್ತಕ್ಕಂಥ ವೀರನ ಹೊಸಳ್ಳಿಯಲ್ಲಿ ಗಜಪಡೆಗೆ ಸಾಂಪ್ರದಾಯಿಕವಾಗಿ ಸ್ವಾಗತವನ್ನು ಕೋರಲಾಗ್ತದೆ. ಈಗಾಗಲೇ ಅಭಿಮನ್ಯು ಸಿಂಗಾರಗೊಂಡು ಮೈಸೂರಿಗೆ ಎಂಟ್ರಿ ಕೊಡಲಿಕ್ಕೆ ಕಾತರದಿಂದ ಇದ್ದಾನೆ. 5ನೇ ಬಾರಿ ದಸರಾದಲ್ಲಿ ಅಂಬಾರಿಯನ್ನು ಹೊರ್ತಕ್ಕಂಥದ್ದು. ವಸಂತ ಇದಕ್ಕೆ ಮಾವುತರಾಗಿರ್ತಾರೆ. ರಾಜುರವ್ರನ್ನ ನೀವು ಕಾಣ್ಬೋದು. ಯಾಕಂದರೆ ಅರ್ಜುನ ಅಕಾಲಿಕವಾಗಿ ನಿಧನ ಹೊಂದಿದ ನಂತರ ಅರ್ಜುನನನ್ನು ಯಾರು ರೀಪ್ಲೇಸ್ ಮಾಡ್ತಾರೆ, ಆ ಸ್ಥಾನವನ್ನು ಯಾರು ತುಂಬ್ತಾರೆ ಅನ್ನೋ ಒಂದು ಕುತೂಹಲ ಅರಣ್ಯ ಇಲಾಖೆಗೂ ಇತ್ತು, ಜಿಲ್ಲಾಡಳಿತಕ್ಕೂ ಇತ್ತು. ಈ ಒಂದು ಅರ್ಜುನನ ಸ್ಥಾನವನ್ನು ಅಭಿಮನ್ಯು ತುಂಬ್ತಾನೆ. ಯಾಕಂದರೆ ಈಗಾಗಲೇ 4 ಬಾರಿ ದಸರಾದ ಜಂಬೂ ಸವಾರಿಯನ್ನು ಹೊತ್ತು ಸಕ್ಸಸ್ ಆಗಿರ್ತಕ್ಕಂಥ ಅಭಿಮನ್ಯುವಿನ ಮೇಲೆ ಅರಣ್ಯ ಇಲಾಖೆಗೆ ತುಂಬ ಕಾನ್ಫಿಡೆನ್ಸ್ ಇದೆ. ತುಂಬ ಗಜಗಾಂಭೀರ್ಯದಲ್ಲಿ ಒಂದು ಅಂಬಾರಿಯನ್ನು ಹೊತ್ತಿ ಸಾಕ್ತಾನೆ ಅನ್ನೋ ಒಂದು ವಿಶ್ವಾಸದಿಂದ ಈ ಬಾರಿ ಅಭಿಮನ್ಯುಗೆ ಪಟ್ಟವನ್ನು ಕಟ್ಟಲಾಗ್ತಾ ಇದೆ. ಈಗಾಗಲೇ ವೀರನ ಹೊಸಳ್ಳಿಯಲ್ಲಿ ಅಭಿಮನ್ಯು ಮೈಸೂರಿನ ಅರಮನೆಗೆ ಎಂಟ್ರಿ ಕೊಡಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾನೆ. ಹೇಳಿ ಕೇಳಿ ಅರ್ಜುನ ಅಂತ ಹೇಳಿದ್ರೆ ಒಂದು ರೀತಿ ಕೋಂಬಿಂಗ್ ಸ್ಪೆಷಲಿಸ್ಟ್ ಅಂತ ಹೇಳ್ತಾ ಇದ್ವಿ. ಆತ ಗಜಗಾಂಭೀರ್ಯದಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನು ಅಂಬಾರಿ ಮೇಲೆ ಹೊತ್ಕೊಂಡು ಸಾಗ್ತಾ ಇದ್ರು. ಅದನ್ನು ಕಣ್ ತುಂಬಿಕೊಳ್ಳಿಕ್ಕೆ ಲಕ್ಷಾಂತರ ಜನ ಕಾತರದಿಂದ ಕಾಯ್ತಾ ಇದ್ರು. ಕೋಂಬಿಂಗ್ಗೆ ಹೋದಂಥ ಸಂದರ್ಭದಲ್ಲಿ ಕಾಡಾನೆಯ ದಾಳಿಗೆ ತುತ್ತಾಗಿ ಅರ್ಜುನ ನಿಧನ ಹೊಂದಿದ ನಂತರ ಅವನ ಸ್ಥಾನವನ್ನು ಯಾರು ರೀಪ್ಲೇಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಇತ್ತು. ಸೊ ಅರ್ಜುನನ ಸಾವಿಗೆ ಒಂದು ಜಸ್ಟಿಸ್ ಸಿಗಬೇಕು ಅನ್ನೋದು ಕೂಡ ಸಾಕಷ್ಟು ಸಾರ್ವಜನಿಕರ ಆಗ್ರಹ ಆಗಿತ್ತು. ಇದರ ನಡುವೆ ಅರ್ಜುನನನ್ನು ಕಳೆದುಕೊಂಡಂತಹ ಮೊದಲ ದಸರಾವನ್ನು ನಾವು ಆಚರಣೆ ಮಾಡ್ತಾ ಇದ್ವಿ. ಅಂದರೆ ಅರ್ಜುನ ಇಲ್ಲದೇ ಇರತಕ್ಕಂಥ ಒಂದು ಮೊದಲ ದಸರಾ. ಈ ಒಂದು ದಸರಾದಲ್ಲಿ ನಮ್ಮ ಅಭಿಮನ್ಯು ಅರ್ಜುನನ ಸ್ಥಾನವನ್ನು ತುಂಬಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾನೆ. ಈಗಾಗಲೇ ಮಾವುತರು ಮತ್ತು ಆನೆಗಳ ನಡುವಿನ ಒಡನಾಟ ಹೇಗೆ ಇರುತ್ತೆ ಅಂತ ಹೇಳಿದ್ರೆ ತಾಯಿ ಮಕ್ಕಳ ರೀತಿಯ ಒಂದು ಸಂಬಂಧ ಇರುತ್ತೆ. ಈತನ ಒಂದು ಹಾವಭಾವ ಅಥವಾ ಅವನ ಆಕ್ಟಿವಿಟಿ, ಅವನ ಭಾವನೆಗಳನ್ನು ಮಾವುತರುಗಳು ತುಂಬ ಹತ್ತಿರದಿಂದ ಅರ್ಥವನ್ನು ಮಾಡ್ಕೊಳ್ತಾರೆ. ಆತನ ಆರೋಗ್ಯ ಸಮಸ್ಯೆ ಇರ್ಬೋದು, ಆತನ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಆತನನ್ನು ರಾಜಬೀದಿಯಲ್ಲಿ ಗಜಗಾಂಭೀರ್ಯದಲ್ಲಿ ಕರೆದುಕೊಂಡು ಹೋಗ್ತಕ್ಕಂಥ ಪ್ರಮುಖವಾದ ಜವಾಬ್ದಾರಿ ಮಾವುತರುಗಳಿಗೆ ಇರ್ತದೆ. ಹೀಗಾಗಿ ಈ ಬಾರಿಯ ಒಂದು 2024ರ ದಸರಾವನ್ನು ಅದ್ಧೂರಿಯಾಗಿ ಆಚರಣೆಯನ್ನು ಮಾಡ್ತೀವಿ, ರಾಜ್ಯದಲ್ಲಿ ತುಂಬ ಚೆನ್ನಾಗಿ ಮಳೆ ಬೆಳೆ ಆಗಿದೆ ಅನ್ನೋ ಒಂದು ಘೋಷಣೆಯನ್ನು ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅನೌನ್ಸ್ ಮಾಡಿದ್ದಾರೆ. ಇದರ ನಡುವೆ ಈ ಬಾರಿಯ ಅದ್ಧೂರಿ ದಸರಾದಲ್ಲಿ ಗಜಗಾಂಭೀರ್ಯದಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನು ವಿರಾಜಮಾನವಾಗಿ ಹೊತ್ತು ಸಾಗಲಿಕ್ಕೆ ಈಗ ಅಭಿಮನ್ಯು ಆಗಲೇ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾನೆ. ಸಿಂಗಾರವನ್ನು ಮಾಡಿ ಆತನನ್ನು ರೆಡಿ ಮಾಡಲಾಗಿದೆ. ಇವತ್ತು ಮೈಸೂರಿಗೆ ಅಧಿಕೃತವಾಗಿ ಈ ಒಂದು ಗಜಪಡೆ ಮೈಸೂರಿನ ಅರಮನೆಗೆ ಎಂಟ್ರಿಯನ್ನು ಕೊಡುತ್ತೆ. ಸೊ ಹೀಗಾಗಿ ಅರ್ಜುನನ ಒಂದು ನಿಧನದ ನಂತರ ಅಭಿಮನ್ಯುಗೆ ಜವಾಬ್ದಾರಿ ಕೂಡ ಜಾಸ್ತಿ ಆಗಿದೆ. ಅರ್ಜುನನಂತೆ ಸೌಮ್ಯ ಸ್ವಭಾವದಲ್ಲಿ ತಾಯಿ ಚಾಮುಂಡೇಶ್ವರಿಯ ಒಂದು ವಿಗ್ರಹವನ್ನು, ಅಂದರೆ ಜಂಬೂ ಸವಾರಿಯನ್ನು ಹೊತ್ತಿ ಸಾಗಿ ಈ ಒಂದು ದಸರಾವನ್ನು ಸಕ್ಸಸ್ ಮಾಡಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, GoodNewsKannada, Veeranahosahalli.